Cyber Crime ವಿರುದ್ಧ ರಣಾಸ್ತ್ರ ಬಂತು Sanchar Saathi App. ಒಂದೇ ಆ್ಯಪ್ನಲ್ಲಿ ಎಲ್ಲ ಸಮಸ್ಯೆಗೆ ಸೊಲ್ಯೂಷನ್. ನಮಸ್ಕಾರ ಸ್ನೇಹಿತರೆ, Masth Magaa ಚಾನಲ್ಗೆ ಸ್ವಾಗತ. ನಾನು Amar Prasad. ನಿಮ್ಮ ಫೋನಲ್ಲಿ ಕೇಂದ್ರ ಸರ್ಕಾರ ಹೇಳಿರೋ ಈ ಆ್ಯಪ್ ಇನ್ಮೇಲೆ ಕಡ್ಡಾಯ ಅಂತ ಸರ್ಕಾರ ಹೆಜ್ಜೆ ಇಟ್ಟಿದೆ. ಪ್ರತಿಯೊಬ್ಬರ ಫೋನ್ ಹೊಸ ಫೋನ್ ತಗೊಂಡಾಗಲೂ ಇನ್ಸ್ಟಾಲ್ ಆಗಿನೇ ಬರುತ್ತೆ. ನೆಕ್ಸ್ಟ್ ಇರೋ ಫೋನ್ಗಳಿಗೂ ಕೂಡ ಕಡ್ಡಾಯವಾಗಿ ಇನ್ಸ್ಟಾಲ್ ಆಗುತ್ತೆ ಅನ್ನೋದು ಈಗ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಸರ್ಕಾರ ಸೈಬರ್ ಸೆಕ್ಯೂರಿಟಿಗಿರಿ ಅಂತ ಹೇಳ್ತಾ ಇದ್ರೆ ಅಪೋಸಿಷನ್ ಅವರು, ವಿರೋಧ ಪಕ್ಷದವರು ಕಣ್ಗಾವಲಿಡೋಕೆ, ಸರ್ವೆಲೆನ್ಸ್ ಮಾಡೋಕೆ, ಗೂಢಚರ್ಯೆ ಮಾಡೋಕೆ ಮೋದಿ ನಿಮ್ಮ ಮೇಲೆ ಕಳ್ಳಗಣ್ಣಿಡ್ತಾರೆ ಫೋನ್ ಮೂಲಕ ಅಂತ ಹೇಳಿ ಆರೋಪಗಳನ್ನ ಮಾಡ್ತಿದ್ದಾರೆ. ಸರ್ವಾಧಿಕಾರ ಇದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಎಲ್ಲ ಸ್ಮಾರ್ಟ್ ಫೋನ್ ತಯಾರಕರು ಕಂಪಲ್ಸರಿ ಈ ಆ್ಯಪ್ ಅನ್ನ ಹಾಕಿನೇ, ಗೌರ್ಮೆಂಟ್ನ ಈ ಆ್ಯಪ್ ಅನ್ನ ಫೋನಲ್ಲಿ ಹಾಕಿನೇ ಕೊಡಬೇಕು ಅಂತ ಸರ್ಕಾರ ಹೇಳ್ತಿರೋದು ಯಾಕೆ? ಅದರಲ್ಲೂ ಕೂಡ ಫೋನ್ ಆನ್ ಆದ ತಕ್ಷಣ ಈ Sanchar Saathi App ಅದರಲ್ಲಿ ಇರಬೇಕು ಅಂತ ಹೇಳಿದೆ, ಕಾಣಬೇಕು ಅಂತ ಹೇಳಿದೆ. ಹೊಸ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಹಾಕಿನೇ ಕಳಿಸ್ಬೇಕು, ಆಲ್ರೆಡಿ ಇರೋ ಫೋನ್ಗಳಿಗೆ ಅಪ್ಡೇಟ್ ಮೂಲಕ ನೀವೇ ಪುಷ್ ಮಾಡಿ ಇನ್ಸ್ಟಾಲ್ ಮಾಡಿಸ್ಬೇಕು ಅಂತ ಹೇಳಿದೆ. ಕೇಂದ್ರ ಸರ್ಕಾರ ಹೇಳ್ತಿರೋ ಪ್ರಕಾರ Cyber Crime ತುಂಬಾ ಜಾಸ್ತಿ ಆಗ್ತಿರೋ ಟೈಮ್ನಲ್ಲಿ ಇದು ಅನಿವಾರ್ಯ, ಯುದ್ಧೋಪಾದಿಯಲ್ಲಿ ಕೆಲಸ ನಾವು ಮಾಡಬೇಕು ಅಂತ. ಜನ ಕೋಟ್ಯಂತರ ರೂಪಾಯಿ ದುಡ್ಡನ್ನು ಕಳ್ಕೊಳ್ತಿದ್ದಾರೆ, ಸಾವಿರಾರು ಕೋಟಿಗಳಲ್ಲಿ ಲಾಸ್ ಆಗ್ತಿದೆ, ಮೋಸ ಹೋಗ್ತಿದ್ದಾರೆ, ಇದು ಮಾಡಲೇಬೇಕು ಅನ್ನೋದು ಸರ್ಕಾರದ ವಾದ. ಇದರಲ್ಲಿ Cyber Crime ರಿಪೋರ್ಟ್ ಮಾಡೋದ್ರಿಂದ ಹಿಡಿದು ಕಳೆದು ಹೋಗಿರೋ ನಿಮ್ಮ ಮೊಬೈಲ್ ಟ್ರ್ಯಾಕ್ ಮಾಡೋದು, ಬ್ಲಾಕ್ ಮಾಡೋದು, ನಿಮ್ಮ ಹೆಸರಲ್ಲಿ ಬೇರೆ ಯಾರಾದರೂ ಮೊಬೈಲ್ ಕನೆಕ್ಷನ್ ತಗೊಂಡಿದ್ದಾರಾ ಅಂತ ಚೆಕ್ ಮಾಡೋದು, ಹೀಗೆ ಸಾಕಷ್ಟು ಪರ್ಸನಲ್ ಹಾಗೂ ಹಣಕಾಸಿನ ವ್ಯವಹಾರಗಳಿಗೆ ಈ ಆ್ಯಪ್ ಭದ್ರತೆ ಕೊಟ್ಟು ಸೇಫ್ ಮಾಡುತ್ತೆ ಅಂತ ಸರ್ಕಾರ ಹೇಳಿದೆ. ಹಾಗಾದರೆ ಅಪೋಸಿಷನ್ನ ವಿರೋಧ ಯಾಕೆ? ಏನಿದು ಆ್ಯಪ್? ಇದನ್ನು ಬಳಸಿ Cyber Crime ಇಂದ ನೀವು ಬಚಾವಾಗೋದು ಹೇಗೆ? ಎಲ್ಲವನ್ನ ಈ ವರದಿಯಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆ ಸ್ನೇಹಿತರೆ, ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸ್ ಅನ್ನ ನೀವು ಕೂಡ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ಗೆ ಸೇರ್ಕೊಳ್ಳಬಹುದು. ಏನಿದು Sanchar Saathi App? ಕೇಂದ್ರ ಸಂಪರ್ಕ ಸಚಿವಾಲಯ ಅಥವಾ Department of Telecommunication Sanchar Saathi App ಅನ್ನ ಲಾಂಚ್ ಮಾಡಿದೆ. ಟೆಲಿಕಾಂ ಭದ್ರತೆ ಬಿಗಿ ಮಾಡೋದಕ್ಕೆ ಅಂತಲೇ ಡಿಸೈನ್ ಆಗಿರೋ ಯೂಸರ್ ಫ್ರೆಂಡ್ಲಿ ಪ್ಲಾಟ್ಫಾರ್ಮ್ ಇದು. ಆಂಡ್ರಾಯ್ಡ್ ಹಾಗೂ iOSಗಳಲ್ಲಿ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಭಾರತದಲ್ಲಿ ಪ್ರತಿದಿನ ಸರಾಸರಿ 7,000ಕ್ಕೂ ಅಧಿಕ Cyber Crime ರೆಕಾರ್ಡ್ ಆಗ್ತಿವೆ. ಎಸ್, ಒಂದೊಂದು ದಿನಕ್ಕೂ 7,000ಕ್ಕೂ ಅಧಿಕ ಕೇಸಸ್. 2024ರ ಮೊದಲ 4 ತಿಂಗಳಲ್ಲೇ ಬರೋಬ್ಬರಿ 7,40,957 ಕೇಸ್ಗಳು ದಾಖಲಾಗಿದ್ವು. ಇವುಗಳಲ್ಲಿ ಜನ ಬರೋಬ್ಬರಿ 11,333 ಕೋಟಿ ರೂಪಾಯಿ ಕಳ್ಕೊಂಡಿದ್ದನ್ನು ಖುದ್ದು Indian Cyber Crime Coordination Centre ಡೇಟಾನೇ ಹೇಳುತ್ತೆ. ಸ್ಟಾಕ್ ಟ್ರೇಡಿಂಗ್ಗೆ ಸಂಬಂಧಪಟ್ಟ ಸ್ಕ್ಯಾಮ್ಗಳಾಗ್ತಿವೆ, ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಸ್ಕ್ಯಾಮ್ಸ್ ಆಗ್ತಿವೆ, ಡಿಜಿಟಲ್ ಅರೆಸ್ಟ್ ಫ್ರಾಡ್ ನಡೀತಾ ಇವೆ. ಅಂದರೆ ನಾವು ED officers, ನಾವು ಪೊಲೀಸ್ನವರು ಅಂತೆಲ್ಲ ಹೇಳ್ಕೊಂಡು ಸುಳ್ಳು ಹೇಳಿ ಸುಲಿಗೆ ಮಾಡ್ತಿದ್ದಾರೆ. ಫೇಕ್ ಇಮೇಲ್, ಫೇಕ್ ವೆಬ್ಸೈಟ್ ಬಳಸಿ ಸ್ಕ್ಯಾಮ್ ಮಾಡಲಾಗ್ತಿದೆ. ಫೋನ್ಗಳಲ್ಲಿ ರ್ಯಾನ್ಸಮ್ ವೇರ್ ಇನ್ಸ್ಟಾಲ್ ಆಗೋ ಲಿಂಕನ್ನು ಕಳಿಸಿ ಡೇಟಾ ಕಳುವು ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. Gaming app, loan app fraud, job offer fraud, OTP ಸ್ಕ್ಯಾಮ್ಗಳು, ಹೀಗೆ ಬೇಕಾದಷ್ಟು ರೀತಿ ಸೈಬರ್ ಕ್ರೈಮ್ಸ್ ನಡೀತಾ ಇವೆ, ಫ್ರಾಡ್ ನಡೀತಾ ಇದೆ. ಹೊಸ ಹೊಸ ವಿಧಾನಗಳು ಹುಡ್ಕೊಳ್ತಾ ಇವೆ. ಸ್ಕ್ಯಾಮರ್ಗಳು AI ಬಳಸಿ, ಡೀಪ್ ಫೇಕ್ ವಿಡಿಯೋಸ್ ಬಳಸಿ ಕೂಡ ವಂಚನೆ ಮಾಡೋಕೆ ಶುರು ಮಾಡಿದ್ದಾರೆ.
ಸರ್ಕಾರ ಕೂಡ Cyber Crime ಕಂಟ್ರೋಲ್ಗೆ ಸಾಕಷ್ಟು ದಾರಿಗಳನ್ನು ಹುಡುಕ್ತಾ ಇದೆ. ಅದರಲ್ಲಿ ಈ Sanchar Saathi App ಕೂಡ ಒಂದು. ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನಾವೀಗ ಕ್ವಿಕ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಚಕ್ಷು ಅಂದರೆ ಫ್ರಾಡ್ ಕಮ್ಯುನಿಕೇಶನ್ ರಿಪೋರ್ಟ್ ಮಾಡೋ ಫೀಚರ್. ಆಗಲೇ ಹೇಳಿದ ಹಾಗೆ ಕೆಲವರು ED, income tax, police, bank officer ಅಂತ ಹೇಳ್ಕೊಂಡು ಕಾಲ್ ಮಾಡ್ತಿರ್ತಾರೆ. ಕೆಲವೊಮ್ಮೆ SMS ಮತ್ತು ವಾಟ್ಸ್ಆ್ಯಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ. ಇವರು ಹಣ ಕೇಳೋ ಉದ್ದೇಶಕ್ಕೂ ಕಾಲ್ ಮಾಡಿರ್ಬೋದು ಅಥವಾ ಪರ್ಸನಲ್ ಡೇಟಾ ಕಲೆಕ್ಟ್ ಮಾಡೋಕ್ಕೂ ಕಾಲ್ ಮಾಡಿರ್ಬೋದು. ಇವುಗಳನ್ನೆಲ್ಲ ಚಕ್ಷು ಫೀಚರ್ ಮೂಲಕ ರಿಪೋರ್ಟ್ ಮಾಡ್ಬೋದು. ನಿಮ್ಮ ಕಾಲ್ ಹಿಸ್ಟ್ರಿನೇ ಸಂಚಾರ್ ಸಾಥಿ ಆ್ಯಪ್ನಲ್ಲಿ ಡಿಸ್ಪ್ಲೇ ಆಗುತ್ತೆ. ರೀಸೆಂಟ್ ಕಾಲ್ನಲ್ಲಿ ಯಾವ ಕಾಲ್ ಬಗ್ಗೆ ನಿಮಗೆ ಡೌಟ್ ಇದೆ ಆ ನಂಬರ್ ಆಯ್ಕೆ ಮಾಡಿ ಡೀಟೇಲ್ಸ್ ಟೈಪ್ ಮಾಡಿದ್ರೆ ಸಾಕು, ಕ್ರೈಮ್ ರಿಪೋರ್ಟ್ ಆಗುತ್ತೆ. ಯಾವುದೇ ರೀತಿಯ ಆನ್ಲೈನ್ ಸೈಬರ್ ಕ್ರೈಮ್ಗೆ ಒಳಗಾದರೆ ಆದಷ್ಟು ಬೇಗ ರಿಪೋರ್ಟ್ ಮಾಡೋದು ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆದರೆ ಮೊದಲ ಒಂದೆರಡು ಗಂಟೆಗಳನ್ನು ಗೋಲ್ಡನ್ ಅವರ್ ಅಂತಾರಲ್ಲ, ಹಾಗೆ Cyber Crime ರಿಪೋರ್ಟ್ ಮಾಡೋಕ್ಕೂ ಕೂಡ ಗೋಲ್ಡನ್ ಅವರ್ ಇರುತ್ತೆ. ಇಮಿಡಿಯೇಟ್ ಆಗಿ ಕ್ರೈಮ್ ರಿಪೋರ್ಟ್ ಮಾಡಿದ್ರೆ ಟ್ರ್ಯಾಕ್ ಮಾಡೋದು ಸುಲಭ. ದುಡ್ಡು ಕಳ್ಕೊಂಡಿದ್ರೆ ಒಂದು ವೇಳೆ ಯಾವ ಅಕೌಂಟಿಗೆ ಕಳಿಸಿರ್ತೀರೋ ಆ ಅಕೌಂಟನ್ನು ಫ್ರೀಸ್ ಮಾಡಿಸೋದು ಕೂಡ ಸುಲಭ. ನೀವು ಕಳಿಸಿರ್ತೀರಿ, ಅವ್ರ ಅಕೌಂಟಿಂದನೂ ಎತ್ಕೊಂಡ್ಬಿಟ್ಟಿರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ ಅವಾಗ. ಕಳೆದು ಹೋದ Mobile Tracking. ಈ ಆ್ಯಪ್ನಲ್ಲಿ block your lost stolen mobile handset ಅನ್ನೋ ಆಪ್ಷನ್ ಇದೆ. ಇದನ್ನೆಲ್ಲ ಬಳಸಿ ನಿಮ್ಮ ಮೊಬೈಲ್ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡಿ ಅದು ವರ್ಕ್ ಆಗದೆ ಇರೋ ಥರ ಬ್ಲಾಕ್ ಕೂಡ ಮಾಡ್ಬೋದು. ಯಾರಾದರೂ ಆ ಮೊಬೈಲ್ ಬಳಸೋಕೆ ಶುರು ಮಾಡಿದ್ರೆ ಅಲರ್ಟ್ ಹಾಗೂ ಲೊಕೇಶನ್ ಸಿಕ್ಬಿಡುತ್ತೆ. ಭಾರತದ ಯಾವುದೇ ಮೂಲೆಯಲ್ಲಿ ಯಾವುದೇ ಸಿಮ್ ಹಾಕೊಂಡ್ರೂ ಕೂಡ ಗೊತ್ತಾಗ್ಬಿಡುತ್ತೆ. ಮೊಬೈಲ್ ಕನೆಕ್ಷನ್ ಡೀಟೇಲ್ಸ್. ಸ್ನೇಹಿತರೆ, ಈ ಹಿಂದೆ ಬೇರೆಯವರ ID proof ತಗೊಂಡು ಸಿಮ್ ಕಾರ್ಡ್ ತಗೊಳ್ಳೋ ಕೇಸ್ಗಳು ಬೇಕಾದಷ್ಟು ನಡೀತಾ ಇದ್ವು. ಈಗ ಸ್ವಲ್ಪ ಕಮ್ಮಿ ಆಗಿದೆ. Know your mobile connections in your name ಅನ್ನೋ ಫೀಚರ್ ಇದೆ. ಅದರ ಮೂಲಕ ನಿಮ್ಮ ಹೆಸರಲ್ಲಿ ಎಷ್ಟು ಮೊಬೈಲ್ ಕನೆಕ್ಷನ್ ಇವೆ, ಅಂದರೆ ಎಷ್ಟು ಸಿಮ್ ಕಾರ್ಡ್ ನಿಮ್ಮ ಹೆಸರಲ್ಲಿ ಆಕ್ಟಿವ್ ಇವೆ ಅನ್ನೋದನ್ನು ಚೆಕ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ರೆ ಅಥವಾ ನಿಮ್ಮದೇ ಯಾವುದೋ ಹಳೆ ನಂಬರ್ ಈಗ ಬಳಸದೇ ಇರೋ ನಂಬರ್ ಇದ್ದರೆ ಅದನ್ನು ಕೂಡ ರಿಪೋರ್ಟ್ ಮಾಡಿ ಡಿಆಕ್ಟಿವೇಟ್ ಮಾಡಿಸ್ಬೋದು. ಒಂದೊಂದು ನಂಬರ್ಗೂ not my number, required, not required ಅನ್ನೋ ಆಪ್ಷನ್ ಬರುತ್ತೆ. ಅವುಗಳ ಮೇಲೆ ಕ್ಲಿಕ್ ಮಾಡಿ ಮ್ಯಾನೇಜ್ ಮಾಡ್ಬೋದು. ನಮ್ಮ ಮೊಬೈಲ್ ಎಷ್ಟು ಸೇಫ್? ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೂ ಡೇಂಜರಸ್ ಸಾಫ್ಟ್ವೇರ್ ಇದೆಯಾ, ಎಷ್ಟು ಜೆನ್ಯೂನ್ ಆಗಿದೆ ನಿಮ್ಮ ಮೊಬೈಲ್ ಅಂತ ಚೆಕ್ ಮಾಡೋ ಫೀಚರ್ ಈ ಆ್ಯಪ್ನಲ್ಲಿದೆ. ಮೊಬೈಲ್ನ ಇಂಟರ್ನ್ಯಾಷನಲ್ ಮೊಬೈಲ್ ಎಕ್ವಿಪ್ಮೆಂಟ್ ನಂಬರ್ ಅಥವಾ IMEI number ಬಳಸಿ ನೀವೇ ನಿಮ್ಮ ಮೊಬೈಲನ್ನು ಸ್ಕ್ಯಾನ್ ಮಾಡ್ಬೋದು. ನಂಬರ್ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೀಟೇಲ್ಸ್ ಬಂದುಬಿಡುತ್ತೆ. IMEI number ನಿಮ್ಮ ಸೆಟ್ಟಿಂಗ್ಸ್ನಲ್ಲೂ ಸಿಗುತ್ತೆ. ಅಥವಾ *#06# ಡಯಲ್ ಮಾಡಿದ್ರೂ ಕೂಡ ಸ್ಕ್ರೀನ್ ಮೇಲೆ ಅಪಿಯರ್ ಆಗುತ್ತೆ. ವಿದೇಶಿ ಕಾಲ್ಗಳ ಬಲೆ. ಕೆಲವೊಮ್ಮೆ ಇಂಟರ್ನ್ಯಾಷನಲ್ ಕಾಲ್ಗಳು ಬಂದಿರ್ತವೆ, ಆದರೆ ನಂಬರ್ ನೋಡಿದ್ರೆ ಆರಂಭದಲ್ಲಿ +91 ಇರುತ್ತೆ, ಅಂದರೆ ಭಾರತದ ಕೋಡೆ ಇರುತ್ತೆ. ಅಂಥ ಕಾಲ್ಗಳನ್ನ ರಿಪೋರ್ಟ್ ಮಾಡೋಕ್ಕೂ ಈ ಆ್ಯಪ್ನಲ್ಲಿ ಸಪರೇಟ್ ಆಪ್ಷನ್ ಇದೆ. ಸದ್ಯಕ್ಕೆ ಈ 5 ಫೀಚರ್ ಮುಖ್ಯವಾಗಿ ಸಂಚಾರ್ ಸಾಥಿ ಆ್ಯಪ್ನಲ್ಲಿವೆ. ಮೊದಲು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಪ್ಲೇಸ್ಟೋರ್ನಿಂದ ಈ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಈ ಥರದ ಗೌರ್ಮೆಂಟ್ದೊಂದು ಆ್ಯಪ್ ಬಂದ ತಕ್ಷಣ 10 ಫೇಕ್ ಇದೆ ಹೆಸರಲ್ಲಿ ಬಂದುಬಿಡುತ್ತೆ. ಚುಚೂರು ಸ್ಪೆಲ್ಲಿಂಗ್ ಆ ಕಡೆ ಕಡೆ ಮಾಡಿಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಈ ರೀತಿ ಲೋಗೋ ಇರುತ್ತೆ, ಅದನ್ನು ಪಬ್ಲಿಷ್ ಮಾಡಿರೋದು ಡೀಟೇಲ್ಸ್ ಯಾರು ಅಂಥೇಳಿ ನೋಡಿ ಈ ರೀತಿ ಇರುತ್ತೆ ಅದರ ಕೆಳಗಡೆ. ಇದೆರಡನ್ನ ವೆರಿಫೈ ಮಾಡ್ಕೊಳ್ಳಿ.
ಆ್ಯಪ್, ಅದರ ಹೆಸರು, ಅದರ ಸ್ಪೆಲ್ಲಿಂಗ್ ಮತ್ತು ಅದನ್ನು ಯಾರು ಹಾಕಿದ್ದಾರೆ, ಪ್ಲೇಸ್ಟೋರ್ಗೆ ಅದನ್ನು ಪಬ್ಲಿಷ್ ಮಾಡಿರೋದು ಯಾರು, ಅವ್ರ ಹೆಸರು ಕನ್ಫರ್ಮ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇದೆಯಲ್ಲ, ಈ ಥರ ಇರಬೇಕು. ಡೌನ್ಲೋಡ್ ಮಾಡುವಾಗ ಜೆನ್ಯೂನ್ ಆ್ಯಪನ್ನೇ ಡೌನ್ಲೋಡ್ ಮಾಡ್ಕೋಬೇಕು. Department of Telecommunication, Government of India ಅಂತಲೇ ಡೆವಲಪರ್ ಹೆಸರಿರುತ್ತೆ, ಅದನ್ನು ಪಬ್ಲಿಷ್ ಮಾಡಿದವರು. ಆ ಆ್ಯಪನ್ನೇ ಡೌನ್ಲೋಡ್ ಮಾಡಿ. ಅಪ್ಪಿತಪ್ಪಿ ನೀವು ಬೇರೆ ಏನಾದರೂ ಆ್ಯಪ್ ಓಪನ್ ಮಾಡಿದ್ರೆ ಅಂತ ಅಂದ್ಕೊಳ್ಳಿ, ನೀವು ರಿಪೋರ್ಟ್ ಮಾಡೋದ್ರ ಬದಲಿಗೆ ಅಲ್ಲಿರೋ ಡೀಟೇಲ್ಸ್ ಎಲ್ಲ ಕೊಟ್ಟು ಇನ್ನಷ್ಟು ನಿಮಗೆ ಪೂರ್ತಿ ಬೋಳಿಸ್ಕೊಂಡು ಹೋಗ್ಬಿಡ್ತಾರೆ ಆಮೇಲೆ. ಹಾಗಾಗಿ ಹುಷಾರಾಗಿರಿ ಸ್ನೇಹಿತರೆ, ನೋಡಿಕೊಂಡು ಸರಿಯಾದ ಆ್ಯಪನ್ನೇ ಡೌನ್ಲೋಡ್ ಮಾಡಿ. ನಾವು ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದ ಈ ಆ್ಯಪ್ನ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ. ಒಂದು ವೇಳೆ ನೀವು ಮಾಡದೇ ಇದ್ರೂ ಕೂಡ ಈಗ ಮೊಬೈಲ್ ಕಂಪನಿಗಳೇ ಆಟೋಮೆಟಿಕ್ ಆಗಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ತಾರೆ. ಈ ಆ್ಯಪ್ ಓಪನ್ ಮಾಡ್ತಿದ್ದಂತೆ ಈ 5 ಫೀಚರ್ಗಳು ಡಿಸ್ಪ್ಲೇ ಆಗ್ತವೆ. ಆಮೇಲೆ ಇಲ್ಲಿ ಎಕ್ಸ್ಪ್ಲೋರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಗ ಒಂದು ಹೊಸ ಪೇಜ್ ಬಂದು ರಿಜಿಸ್ಟರ್ ಆಗಿ ಅಂತ ಕೇಳ್ಕೊಳ್ಳುತ್ತೆ. ರಿಜಿಸ್ಟರ್ ಆಗುವಾಗ ಆ್ಯಪ್ ಒಂದಷ್ಟು ಪರ್ಮಿಷನ್ಸ್ ಕೇಳುತ್ತೆ. ಆಗ ಅಲೋ ಮೇಲೆ ಕ್ಲಿಕ್ ಮಾಡಿ ಪರ್ಮಿಷನ್ ಕೊಡಿ. ನಂತರ ನಿಮ್ಮ ಹೆಸರು ಕೇಳುತ್ತೆ. ಹೆಸರು ಹಾಕಿದ್ಮೇಲೆ 14422ಗೆ ಆ್ಯಪ್ ಒಂದು ಮೆಸೇಜ್ ಕಳಿಸುತ್ತೆ. ಆ ಮೆಸೇಜ್ ಕಳಿಸೋಕೆ ನಿಮ್ಮ ಹತ್ರ ಬ್ಯಾಲೆನ್ಸ್ ಇರಬೇಕು. ಮೆಸೇಜ್ ಸೆಂಡ್ ಆಗ್ತಿದ್ದಂತೆ ರಿಜಿಸ್ಟ್ರೇಷನ್ ಕೆಲಸ ಮುಗಿಯುತ್ತೆ. ಸೊ ಆ 5 ಫೀಚರ್ಗಳನ್ನು ಬಳಸೋಕೆ ಶುರು ಮಾಡ್ಬೋದು. ಸೊ ಇಂಥ ಆ್ಯಪ್ನ ಆಗಲೇ ಹೇಳಿದ ಹಾಗೆ ಡಿಫಾಲ್ಟ್ ಎಲ್ಲ ಫೋನಲ್ಲೂ ಹೊಸದಾಗಿರೋದ್ರಲ್ಲಿ ಬರಬೇಕು, ಇರೋ ಫೋನ್ಗಳಲ್ಲಿ ಅಪ್ಡೇಟ್ ಕೊಡಬೇಕು, ಇರೋ ಹಾಗೆ ಮಾಡಬೇಕು ಅಂತ. ಅಲ್ಲದೆ 90 ದಿನಗಳ ಒಳಗೆ ಕಡ್ಡಾಯವಾಗಿ ಎಲ್ಲ ಕಂಪನಿಗಳು ಈ ರೂಲ್ನ ಫಾಲೋ ಮಾಡಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ಹೊಸ ಪೆಗಾಸಸ್. ಎಸ್, ವಿಪಕ್ಷಗಳು ಗಲಾಟೆ ಶುರು ಮಾಡಿದ್ದಾರೆ. ಇದು ಹೊಸ ಪೆಗಾಸಸ್ ಜನರ ಮೇಲೆ, ವಿಪಕ್ಷ ನಾಯಕರ ಮೇಲೆ ಕಳ್ಳಗಣ್ಣು ಇಡೋಕೆ, ಗೂಢಚರ್ಯ ಮಾಡೋಕೆ, ಸರ್ವೆಲೆನ್ಸ್ ಮಾಡೋಕೆ ಕೇಂದ್ರ ಸರ್ಕಾರ ಮಾಡ್ತಿರೋ ಪಿತೂರಿ ಅಂತ ಆರೋಪಿಸಿವೆ. ಕಾಂಗ್ರೆಸ್ ಸಂಸದ ಕಾರ್ತಿ ಚಿದಂಬರಂ, ಪಿ ಚಿದಂಬರಂ ಅವರ ಮಗ ಬಿಗ್ ಬಾಸ್ಗೆ ಪ್ರೇರಣೆಯಾದ ಬಿಗ್ ಬ್ರದರ್ ಪುಸ್ತಕವನ್ನು ಉಲ್ಲೇಖ ಮಾಡ್ತಾ, ಬಿಗ್ ಬ್ರದರ್ ಇನ್ಮೇಲೆ ನಿಮ್ಮ ಫೋನ್ ಮತ್ತು ಖಾಸಗಿ ಜೀವನವನ್ನ ಟೇಕ್ ಓವರ್ ಮಾಡ್ತಾರೆ, ಇದು ಪೆಗಾಸಸ್ ಅಂತ ಟೀಕೆ ಮಾಡಿದ್ದಾರೆ. ರಾಜ್ಯಸಭಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಕೂಡ ಸರ್ಕಾರದ ಆದೇಶ ಬಿಗ್ ಬಾಸ್ ಕಣ್ಗಾವಲು ಯತ್ನ ಅಂತ ಕರೆದಿದ್ದಾರೆ. ಎಕ್ಸ್ನಲ್ಲೂ ಕೂಡ ಅನೇಕ ಜನ ಸಂಚಾರ ಸಾಥಿ ಕಡ್ಡಾಯ ಅಳವಡಿಕೆ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ವಾದ್ರಾ ಗಾಂಧಿ ಕೂಡ ಇದು ಡಿಕ್ಟೇಟರ್ಶಿಪ್ ಅನ್ನೋ ಟೀಕಾ ಪ್ರಹಾರ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಇದ್ದ ಸೈಬರ್ ಸೆಕ್ಯೂರಿಟಿಗಿರಿ ಅಂತ ಹೇಳಿ ಪ್ರತಿಕ್ರಿಯೆ ಕೊಟ್ಟಿದೆ. ಕಿರಣ್ ರಿಜಿಜು ಅವರು ಪ್ರತಿಪಕ್ಷಗಳನ್ನು ಭೇಟಿ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂಥದ್ದೇನಿದ್ರಲ್ಲಿ ಇಲ್ಲ, ಸೈಬರ್ ಸೆಕ್ಯೂರಿಟಿಗೆ ಜನರ ಸೇಫ್ಟಿ ಮುಖ್ಯ, ಎಲ್ಲ ಆನ್ಲೈನಿಗೆ ಮೂವ್ ಆಗ್ತಿರೋ ಟೈಮ್ನಲ್ಲಿ, ಸೈಬರ್ ಸೇಫ್ಟಿಗೆ ಮೂವ್ ಆಗ್ತಿರೋ ಟೈಮ್ನಲ್ಲಿ ಅಲ್ಲೂ ಕೂಡ ರಕ್ಷಣೆ ಅನಿವಾರ್ಯ, ಅದರ ಕ್ರಮ ಅಷ್ಟೇ ಇದು ಅಂತ ಹೇಳಿದೆ. ಹಾಗೆ ಸ್ನೇಹಿತರೆ, ಕೇಂದ್ರ ಟೆಲಿಕಾಂ ಮಂತ್ರಿನೇ ಆಗಿರುವಂತಹ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಟೆಲಿಕಾಂ ಕಂಪನಿಗಳಿಗೆ ಫೋನ್ನಲ್ಲಿ ಇನ್ಸ್ಟಾಲ್ ಮಾಡೋದು ಮ್ಯಾಂಡೇಟರಿ, ಸೈಬರ್ ಸೆಕ್ಯೂರಿಟಿಗೋಸ್ಕರ ಅದು ಇರಬೇಕು, ಜನರ ಕಣ್ಣಿಗೆ ಕಾಣಬೇಕು ಅಂತ ಹೇಳಿ. ಆದರೆ ಅದನ್ನು ಬಳಸೋದು, ಯೂಸ್ ಮಾಡಲೇಬೇಕು ಅನ್ನೋ ಮ್ಯಾಂಡೇಟ್ರಿ ಜನರಿಗೆ ಮ್ಯಾಂಡೇಟ್ರಿ ಅಲ್ಲ. ಅದು ಜನ ಬೇಡ ಅಂದರೆ ಅದನ್ನು ಅನ್ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಆದರೆ ಹೆಚ್ಚು ರೀಚ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಫೋನ್ ಕಂಪ್ನಿಗಳು ಹಾಕಿನೇ ಕೊಡಬೇಕು ಅದನ್ನು ಜನರಿಗೆ ಅಂತ. ಜನ ಬೇಡ ಅಂತ ಹೇಳಿದ್ರೆ ಅವ್ರಿಗೆ ಅದು ಆ ಫೀಚರ್, ಆ ಸೌಲಭ್ಯ ಬೇಡ ಅಂದರೆ ಅನ್ಇನ್ಸ್ಟಾಲ್ ಮಾಡ್ಕೊಳ್ಬಹುದು ಅನ್ನೋ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹತ್ತಾರು ಪೋರ್ಟಲ್ಸ್, ಎಲ್ರಿಗೂ ರಕ್ಷಣೆ ಸಿಗುತ್ತಾ? ಸ್ನೇಹಿತರೆ, Cyber Crime ರಿಪೋರ್ಟ್ ಮಾಡೋಕೆ ಈ ಹಿಂದೆ ಕೂಡ ಸಾಕಷ್ಟು ಪೋರ್ಟಲ್ಗಳಿದ್ವು, ಆ್ಯಪ್ಸ್ ಇದ್ವು. In fact national cyber crime reporting portal ಸುಮಾರು 10 ಲಕ್ಷ ಕಂಪ್ಲೇಂಟ್ಸ್ ಅನ್ನ ಸಾಲ್ವ್ ಮಾಡಿದೆ. ಬರೋಬ್ಬರಿ 3,431 ಕೋಟಿ ರೂಪಾಯಿ ಹಣವನ್ನು ಉಳಿಸಿದೆ. 24/7 ಎಲ್ಲ ಭಾಷೆಗಳಲ್ಲೂ ಈ ಪೋರ್ಟಲ್ ಸರ್ವಿಸ್ ಅನ್ನ ಪಡಿಬಹುದು. ಅಗೇನ್ ಈ ಪೋರ್ಟಲ್ನ ಲಿಂಕ್ನ ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಕಾಮೆಂಟ್ ಅಲ್ಲಿ ಕೊಟ್ಟಿರ್ತೀವಿ.
ಅದೇ ರೀತಿ ಈ ಲಾಸ್ಟ್ ರಿಪೋರ್ಟ್ ಪೋರ್ಟಲ್ ಇದೆ. ಮೊಬೈಲ್, ಲ್ಯಾಪ್ಟಾಪ್ ಮುಂತಾದ ಕಳೆದು ಹೋದ ಡಿವೈಸ್ಗಳ ಬಗ್ಗೆ ರಿಪೋರ್ಟ್ ಮಾಡೋ ಪೋರ್ಟಲ್. ಇದರಿಂದಲೂ ಡಿವೈಸ್ಗಳನ್ನು ಟ್ರ್ಯಾಕ್ ಮಾಡೋದು, ಕಳೆದು ಹೋದಾಗ ನೀವು ಅದಕ್ಕೊಂದಷ್ಟು ರಿಪೋರ್ಟ್ ಮಾಡಿ ಒಂದು ಪೊಲೀಸರಿಗೆ ಅದನ್ನು ಮಾಹಿತಿ ತಲುಪಿಸೋದು ಈ ಆ್ಯಪ್ ಮೂಲಕ ನೀವು ಮಾಡ್ಬೋದು. ಇದರ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟಲ್ಲಿ ಕೊಟ್ಟಿರ್ತೀವಿ. ಅಷ್ಟೇ ಅಲ್ಲದೆ Cyber Crime ಹೆಲ್ಪ್ ಲೈನ್ ಇದೆ. 1930ಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಹಣಕಾಸಿನ ವಂಚನೆ ರಿಪೋರ್ಟ್ ಮಾಡ್ಬೋದು. ಬೇಗ ರಿಪೋರ್ಟ್ ಮಾಡಿದಷ್ಟು ಹಣ ರಿಕವರ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಆಗಲೇ ಹೇಳಿದ ಹಾಗೆ ಪೊಲೀಸ್ನವರು ವಂಚನೆ ಮಾಡಿರೋ ಅಕೌಂಟನ್ನು ಫ್ರೀಸ್ ಮಾಡಿ ಹಣ ರಿಕವರ್ ಮಾಡ್ಕೊಳ್ಳೋಕೆ ಆಮೇಲೆ ಕ್ರಮ ತಗೋಬೋದು. ಅಲ್ಲದೆ ದೇಶದಲ್ಲಿ ಅತಿ ಹೆಚ್ಚು Cyber Crime ರಿಪೋರ್ಟ್ ಆಗೋ ಬೆಂಗಳೂರಲ್ಲಿ ಪ್ರತ್ಯೇಕ Cyber Crime ರಿಪೋರ್ಟಿಂಗ್ ಸಿಸ್ಟಮ್ ಇದೆ. ಪ್ರತ್ಯೇಕ Cyber Crime ಸ್ಟೇಷನ್ಸ್ ಇದಾವೆ. 24/7 ಸರ್ವಿಸಸ್ ಸಿಗುತ್ತೆ. Cyber Crime ರಿಪೋರ್ಟ್ ಮಾಡೋಕ್ಕೆ ಇನ್ನೂ ಬೇಕಾದಷ್ಟು ದಾರಿ ಇದೆ. ಆದರೆ ಜನರಿಗೆ ಇವುಗಳ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ಇಲ್ಲ. ಹೇಗೆ ರಿಪೋರ್ಟ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಕೇಸ್ಗಳು ರಿಪೋರ್ಟೇ ಆಗಲ್ಲ. ಆ ನಿಟ್ಟಿನಲ್ಲಿ Sanchar Saathi app cyber crime ರಿಪೋರ್ಟಿಂಗನ್ನು ಇನ್ನಷ್ಟು ಸ್ಟ್ರೀಮ್ ಲೈನ್ ಮಾಡ್ತಾ ಇದೆ. ಒಂದು ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದು ಕಡೆನೇ ಸೊಲ್ಯೂಷನ್ ಸಿಗೋ ರೀತಿಯಲ್ಲಿ ಪ್ರಯತ್ನ ನಡೀತಾ ಇದೆ. ಆದರೆ ಏನೇ ಹೊಸ ಸಿಸ್ಟಮ್ ಬಂದರೂ ಕೂಡ ಕಳ್ಳರು ಅವರು ಕೂಡ ಅಪ್ಡೇಟ್ ಆಗ್ತಿರ್ತಾರೆ, ಹೊಸ ಹೊಸ ರೀತಿಯಲ್ಲಿ ಮೋಸ ಮಾಡ್ತಿರ್ತಾರೆ. Cyber Crime ಟ್ಯಾಕಲ್ ಮಾಡೋಕೆ ನಮ್ಮ ಸಿಬ್ಬಂದಿಗೂ ಕೂಡ ಅತ್ಯದ್ಭುತವಾದ ಟ್ರೈನಿಂಗ್ ಏನಾಗಿರೋದಿಲ್ಲ. ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಅಷ್ಟೇ ಕೊಟ್ಟಿರ್ತಾರೆ. ಎಲ್ಲರೂ ಕೂಡ ಅದರಲ್ಲಿ ನುರಿತವರಾಗಿರೋದಿಲ್ಲ. ಕಂಪ್ಲೇಂಟ್ ಕೊಡೋಕೆ ಹೋದಾಗಲೂ ಕೂಡ ಕಂಪ್ಲೇಂಟ್ ಕೊಡೋರು ಏನು ಹೇಳ್ತಿದ್ದಾರೆ ಅನ್ನೋದು ಕೂಡ ಕೆಲವೊಂದ್ಸಲಿ ಅರ್ಥ ಆಗ್ತಿರೋದಿಲ್ಲ. ಯಾಕಂದ್ರೆ ಅಲ್ಲಿರೋ ಎಲ್ಲ ಸಿಬ್ಬಂದಿಗೆ ಇದ್ರ ಬಗ್ಗೆ ಎಲ್ಲ ವಿಚಾರಗಳಲ್ಲೂ ನಾಲೆಜ್ ಇರೋದಿಲ್ಲ. ಹಾಗಾಗಿ ಟ್ರೈನಿಂಗ್ ಕೂಡ ಚೆನ್ನಾಗಾಗಬೇಕು. ಸುಮ್ಮನೆ ಸ್ಟೇಷನ್ ಮಾಡಿಬಿಟ್ಟು ನೀವು ಮಾಡಿ ಅಂತ ಹೇಳಿದ ತಕ್ಷಣ ಅವ್ರು ಮಾಡೋಕ್ಕಾಗೋದಿಲ್ಲ. ಹಾಕಿರ್ತಾರೆ ಒಂದಷ್ಟು ಸೀನಿಯರ್ಸ್ನ, ಒಂದಷ್ಟು ಆ ಕ್ಷೇತ್ರಗಳಲ್ಲಿ ಓದಿರೋರ್ನ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಓದಿ ಆಮೇಲೆ ಪೊಲೀಸ್ ಆಗಿರೋರ್ನ ಒಂದಿಬ್ಬರನ್ನ ಹಾಕಿರ್ಬೋದು ಸ್ಟೇಷನಲ್ಲಿ. ಉಳಿದಂಥ ಸಿಬ್ಬಂದಿಯನ್ನ ಅವ್ರನ್ನ ರೆಗ್ಯುಲರ್ ಪೊಲೀಸರನ್ನೇ ಹಾಕಲಾಗಿರುತ್ತೆ. ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಅಷ್ಟೇ ಆಗಿರುತ್ತೆ. ಈ ವಿಚಾರದಲ್ಲಿ ನಾವು ಸುಧಾರಿಸಬೇಕು. ಜೊತೆಗೆ ಸೈಬರ್ ಕ್ರೈಮನ್ನು ಹ್ಯಾಂಡಲ್ ಮಾಡೋ ವಿಭಾಗಗಳಲ್ಲಿ, ಪೊಲೀಸ್ ವಿಭಾಗಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬ ಡೆವಲಪ್ ಆಗಬೇಕು. ಸಣ್ಣ ನಗರಗಳ ಪೊಲೀಸ್ ಸ್ಟೇಷನ್ಗಳಲ್ಲಿ Cyber Crime ಯೂನಿಟ್ಗಳು ಇರೋದಿಲ್ಲ. ಅಲ್ಲದೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಸೈಬರ್ ಫ್ರಾಡ್ಗಳನ್ನು ಮಾಡೋ ಜನ ಕಂಬೋಡಿಯಾ, ಮಯನ್ಮಾರ್, ಲಾವೋಸ್ ಈ ರೀತಿ ಯಾವುದಾದ್ರೂ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಹೋಗಿ ಕೂತ್ಕೊಂಡಿರ್ತಾರೆ. ಹಾಗಾಗಿ ಇವುಗಳ ತನಿಖೆಯಲ್ಲಿ ಸಾಕಷ್ಟು ಅಡೆತಡೆಗಳಾಗ್ತವೆ. ಆಕ್ಷನ್ ತಗೊಳ್ಳೋದಾಗ್ಲಿ, ಹಣ ರಿಕವರ್ ಮಾಡೋದಾಗ್ಲಿ ಬಹಳ ಡಿಲೇ ಆಗುತ್ತೆ. ಸೊ ಇಷ್ಟೆಲ್ಲ ಮೈನಸ್ ಪಾಯಿಂಟ್ಸ್ ಇದ್ರೂ ಕೂಡ ಒಂದಷ್ಟು ಹೊಸ ಹೊಸ ಹೆಜ್ಜೆ ಇಟ್ಟಾಗ ಪ್ರಯತ್ನ ಅಂತೂ ನಡೀತಾ ಇದೆ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕಷ್ಟೇ ನಾವು. ಈಗ ಈ ಸಂಚಾರ್ ಸಾಥಿ ಅನ್ನೋ ಆ್ಯಪ್ ಬಂದಿದೆಯಲ್ಲ, ಈ ಥರದ್ದು. ಫ್ರೆಂಡ್ಸ್, ಈಗ ನೀವು ಹೇಳಿದ್ದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಆಗಲೇ ಹೇಳಿದ Masth Magaa ಪ್ರೀಮಿಯಂ ಮೆಂಬರ್ಶಿಪ್ನಲ್ಲಿ ಆಸಕ್ತಿ ಇರೋರು ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ಸೇರಬಹುದು. ಎಲ್ಲ ಮೆಂಬರ್ ಓನ್ಲಿ ವೀಡಿಯೋಸನ್ನು ನೀವು ಕೂಡ ನೋಡೋಕೆ ಶುರು ಮಾಡಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.